ಎಲ್ರಿಗೂ ನಮಸ್ಕಾರ. 20ನೇ ಶತಮಾನದ ಒಬ್ಬ ರಸಋಷಿ ಕುವೆಂಪುರವರ ಕೃತಿಗಳಲ್ಲಿ ಒಟ್ಟಾರ ಸಾಹಿತ್ಯದಲ್ಲಿ ಕೃಷಿಕ, ಕುವೆಂಪುರವರ ಒಟ್ಟಾರ ಸಾಹಿತ್ಯದಲ್ಲಿ ಕೃಷಿಕರ ನನ್ನ ಆಯ್ಕೆ ವಿಷಯ. ಕುವೆಂಪುರವರು ಮೂಲತಃ ಕೃಷಿಕ ಕುಟುಂಬದಿಂದಲೇ ಬಂದವರು. ಒಬ್ಬ ಕೃಷಿಕನಾದಂಥವನಲ್ಲಿ ಆಧ್ಯಾತ್ಮ ಸೇರಿಕೊಂಡಾಗ ಎಂತಹ ಕವಿ ಹೊರಹೊಮ್ಮಿ ಬರಬಹುದು ಅಂತಕ್ಕೆ ನಮ್ಮ ಕುವೆಂಪುರವರೇ ಕಾರಣ. ಅವರು ಕೃಷಿಕನ ಹಿನ್ನೆಲೆಯಲ್ಲಿದ್ಕೊಂಡು ಆಧ್ಯಾತ್ಮಿಕವಾಗಿದ್ಕೊಂಡು ಶ್ರೀರಾಮಕೃಷ್ಣ ಪರಮಹಂಸರು ಮತ್ತು ವಿವೇಕಾನಂದರ ಬಗ್ಗೆ ಆಧ್ಯಾತ್ಮಿಕ ಕೃತಿಗಳನ್ನ, ಒಂದು ಜೀವನ ಚರಿತ್ರೆಯನ್ನು ಬರೆಯುವ ಮೂಲಕ ತಮ್ಮ ಒಟ್ಟಾರ ಸಾಹಿತ್ಯದಲ್ಲಿ ಕೃಷಿಕನನ್ನು ಕಂಡ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಅವರ ಕಾವ್ಯಗಳಲ್ಲಿ, ಅವರ ನಾಟಕಗಳಲ್ಲಿ, ಅವರ ಕಾದಂಬರಿಗಳಲ್ಲಿ ಕೃಷಿಕ, ಅವರ ಕವಿತೆಗಳಲ್ಲಿ ಕೃಷಿಕ, ಹೀಗೆ ಕೃಷಿಕನನ್ನು ಕಂಡ್ಕೊಳ್ಳೋ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಓದಿ ಓದಿ ಮರುಳಾದ ಕುಸಂಭಟ್ಟ, ಓದದೆ ಅನ್ನ ಕೊಟ್ಟ ನಮ್ಮ ರೈತ. ರೈತ ದೇಶದ ಬೆನ್ನೆಲುಬು. ಭಾರತದ 70% ಒಂದು ಜನರ ಜೀವನವೇ ಕೃಷಿ, ಜೀವಾಳವೇ ಕೃಷಿ. ಈ ಕೃಷಿಕನನ್ನು ಸಮಾಜ ಮತ್ತು ಸರ್ಕಾರ ನೋಡ್ತಕ್ಕಂತಹ ಒಂದು ದೃಷ್ಟಿನೇ ಬೇರೆ. ಹಾಗಾಗಿ ಇದೇ ಕೃಷಿಕನನ್ನು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ರೀತಿ ಕವಿಯೊಬ್ಬರ ಬರವಣಿಗೆಯಲ್ಲಿ ಈ ರೈತ ಬೇರೆಯಾಗಿ ನಿಲ್ತಾನೆ, ನೇಗಿಲೆ ಯೋಗಿಯಾಗಿ ಕಾಣ್ತಾನೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬುದು ಈ ನೇಗಿಲೆ ಯೋಗಿಗೆ ಯಥಾವತ್ತಾಗಿ ಅನ್ವಯಿಸ್ತದೆ. ಜಾಗತಿಕ ಮಟ್ಟದಲ್ಲಿ ರೈತ ಇಂದು ದೊಡ್ಡ ಸುದ್ದಿಯಾಗಿದ್ದಾನೆ. ವ್ಯವಸಾಯ ಅಂತಕ್ಕಂತಹದ್ದು ಲಾಭರಹಿತವಾಗಿರ್ತಕ್ಕಂತಹ ಕ್ಷೇತ್ರವಾಗಿದೆ. ಬೇಸಾಯ ನೀಸಾಯ ನಿನ್ನ ಮನೆ ಮಕ್ಕಳೆಲ್ಲ ಸಾಯ ಎಂಬಂತಾಗಿ ಕೃಷಿ ರಂಗ ಆತ್ಮಹತ್ಯೆಯ ಮೂಲ ನೆಲೆಯಾಗುತ್ತಿದೆ. ಇಂತಹ ನೇಗಿಲ ಯೋಗಿಯ ಅನ್ನದಾತನ ಇಂದಿನ ಸ್ಥಿತಿಗೆ ಕಾರಣಗಳನ್ನು ಹುಡುಕೋಬೇಕಾಗಿದೆ. ಕುವೆಂಪುರವರ ಸಾಹಿತ್ಯದಲ್ಲಿ ರೈತ ಹೇಗೆ ಕಾಣ್ತಾನೆ ಅಂತಕ್ಕಂಥದ್ದೇ ಈ ಒಂದು ಬರವಣಿಗೆಯ ಉದ್ದೇಶ ಆಗಿದೆ. ಹಾಗಾಗಿ ಕುವೆಂಪುರವರ ಸಾಹಿತ್ಯ ಅಂತ ಹೇಳಿದ್ರೆ ಅವರು ಒಬ್ಬ ಒಕ್ಕಲಿಗನಾಗಿ ರೈತನೆಂಟು ಹೇಗಿತ್ತು, ಜನ್ಮತಃ ಒಕ್ಕಲಿಗ ಜನಾಂಗಕ್ಕೆ ಸೇರಿದ ಕುವೆಂಪುರವರು ರೈತ ಪರಿಸರದಲ್ಲಿ ಬಾಲ್ಯವನ್ನು ಕಳೆದಿರ್ತಕ್ಕಂಥವರು. ರೈತ ಜೀವನ, ಆ ನಂಟು ಅವರಿಗೆ ಹಾಸುಹೊಕ್ಕಾಗಿದೆ. ಬಾಲ್ಯವಲ್ ಎಲ್ಲವನ್ನು ಮಲೆನಾಡಿನ ಪ್ರಕೃತಿಯಲ್ಲಿ ಕಳೆದ ಅವರಿಗೆ ರೈತ ಜೀವನದ ನೋವು ನಲಿವುಗಳು ಚೆನ್ನಾಗಿ ಕರಗತಾಗಿದೆ. ಅವರ ದೃಷ್ಟಿಯಲ್ಲಿ ರೈತನೆಂದರೆ ಕೇವಲ ಒಕ್ಕಲಿಗರಲ್ಲ, ಒಂದು ಜಾತಿಯನ್ನು ಮೀರಿರ್ತಕ್ಕಂತಹ ರೈತ ಜೀವನದ ಪರಿಕಲ್ಪನೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಹೀಗಾಗಿ ಇಲ್ಲಿ ರೈತನೆಂದರೆ ಅವನು ಕೇವಲ ಒಕ್ಕಲಿಗ ಪ್ರತಿನಿಧಿ ಅಲ್ಲ, ಕೃಷಿ ಚಟುವಟಿಕೆಯಲ್ಲಿ ಜೀವನೋಪಾಯವನ್ನು ಕಂಡುಕೊಳ್ತಕ್ಕಂತಹ ಎಲ್ಲ ಜನಾಂಗದ ವ್ಯಕ್ತಿಯ ರೈತ ಅಂತಕ್ಕಂಥದ್ದು ಕುವೆಂಪುರವರ ದೃಷ್ಟಿಯಲ್ಲಾಗಿತ್ತು. ಹಾಗಾಗಿ ನಮ್ಮ ಕುವೆಂಪುರವರ ಗೀತಾ ಸಾಹಿತ್ಯದಲ್ಲಿ ರೈತ ಕೃಷಿಕ ಹೇಗೆ ಕಾಣ್ತಾನೆ ಅಂತ ಹೇಳಿದ್ರೆ, ಕುವೆಂಪುರವರು ಬೆಳಗಿಂದನೂ ನಾವು ಕೇಳ್ಕೊಳ್ತಾ ಇದ್ದೀವಿ ನೇಗಿಲ ಯೋಗಿ ಆ ಒಂದು ಕವಿತೆಯಲ್ಲಿ, ಅದೊಂದು ರೈತ ಗೀತೆ, ಅದೊಂದು ರೈತರ ನಾಡಗೀತೆಯಾಗಿ ಎಲ್ಲರ ಬಾಯಲ್ಲಿ ಜನಜನಿತವಾಗಿದೆ. ನೇಗಿಲ ಹಿಡಿದು ಹೊಲದಳು ಹಾಡುವ ಅಂತ ಪಲ್ಲವಿ ಗೀತೆಯಲ್ಲಿಯೇ ಕಾಯಕದಲ್ಲಿ ನಿರತರಾಗಿರ್ತಕ್ಕಂತಹ ಒಬ್ಬ ಕೃಷಿಕನನ್ನು ನಾವಿಲ್ಲಿ ಕಾಣ್ತೀವಿ. ತನ್ನ ಕಾಯಕದಲ್ಲೇ ಕೈಲಾಸವನ್ನು ಕಾಣ್ತಾ ಇರ್ತಕ್ಕಂಥ ಕುವೆಂಪುರವರು ರೈತರನ್ನು ತಮ್ಮ ಎರಡೂ ಕಾದಂಬರಿಗಳಲ್ಲಿ ಗುರುತಿಸೋ ಒಂದು ಪ್ರಯತ್ನವನ್ನು, ಕೃಷಿಕನನ್ನು ಅವನ ಹಿತವನ್ನು ಕಾಪಾಡ್ತಕ್ಕಂಥದ್ದನ್ನು ನಾವೆರಡೂ ಕಾದಂಬರಿಗಳಲ್ಲಿ ನೋಡ್ತೀವಿ. ಹಾಗೆಯೇ ಅವರ ಇನ್ನಿತರ ಕೃತಿಗಳ ಕವಿತೆಗಳಾಗಿರ್ತಕ್ಕಂತಹ ಗೊಬ್ಬರ ಮತ್ತು ಶ್ರೀಸಾಮಾನ್ಯ the common man ಅಂತಕ್ಕಂಥ ಎರಡು ಕವಿತೆಗಳಲ್ಲೂ ಸಹ ನಮಗೆ ಆ ರೈತನನ್ನು, ರೈತರ ಚಿತ್ರಣವನ್ನು ನಮಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ಕುವೆಂಪುರವರಿಂದ ಸಾಧ್ಯ ಆಗಿದೆ. ಅದೇ ರೀತಿ ಕೃಷಿಕ ಅಂತಕ್ಕಂಥದ್ದು ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರವಲ್ಲ, ಎಲ್ಲಿ ಪರಿಶ್ರಮಿಯಾಗಿ ಒಂದು ಜಲಗಾರದಲ್ಲಾಗಿರ್ಬೋದು, ಹೀಗೆ ಎಲ್ಲಿ ತನ್ನ ಪರಿಶ್ರಮಕ್ಕೆ ಒಂದು ಅರ್ಥವನ್ನು ಹುಡುಕ್ತಾ ಹೋಗ್ತಾನೋ ಅವರೆಲ್ಲರೂ ಸಹ ಕೃಷಿಕರೇ ಅಂತಕ್ಕಂಥ ಒಂದು ಭಾವವನ್ನು ಕುವೆಂಪುರವರು ತಿಳಿಸ್ತಾರೆ. ಇಷ್ಟು ಮಂಡನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.